ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿರವರು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಮೃತ್ ಟೂ ಪಾಯಿಂಟ್ ಜೀರೋ ಯೋಜನೆಯಡಿ ಯಳಂದೂರು ಪಟ್ಟಣಕ್ಕೆ ಸುಧಾರಿತ ನೀರು ಸರಬರಾಜು ಯೋಜನೆಯ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿ, ಯಳಂದೂರು ಪಟ್ಟಣವು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಪಟ್ಟಣಗಳಲ್ಲೊಂದಾಗಿದ್ದು ಆರು ಪಾಯಿಂಟ್ ಎರಡು ಸೊನ್ನೆ ಕೋಟಿ ವೆಚ್ಚದಲ್ಲಿ ಪಟ್ಟಣದ ಸಾರ್ವಜನಿಕರಿಗೆ ನಿರಂತರ ಕುಡಿಯುವ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ಈ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸಾರ್ವಜನಿಕರು ನೀರು ಮಿತವಾಗಿ ಬಳಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಹೊಂಗನೂರು ಚಂದ್ರು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಜೆ ಯೋಗೇಶ್, ಪಟ್ಟಣ ಪಂಚಾಯಿತಿ ಸದಸ್ಯ Ranganath, engineer Chinnaswamy, Amrit two point zero ಯೋಜನೆಯಡಿ ಯಳಂದೂರು ಪಟ್ಟಣಕ್ಕೆ ಸುಧಾರಿತ ನೀರು ಸರಬರಾಜು ಯೋಜನೆಯ ವಿವರವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇದು ಕರ್ನಾಟಕ ಈ ಅಮೃತ್ ಯೋಜನೆ ಕರ್ನಾಟಕ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆ ಮತ್ತು ಕೇಂದ್ರ ಸರ್ಕಾರ ಮೂರು ಸಹಭಾಗಿತ್ವದಲ್ಲಿ ಈ ಯೋಜನೆ ರೂಪುಗೊಂಡಿದೆ. ಇದು ಈ ಅಮೃತ್ ಯೋಜನೆ ಅನ್ನೋದು ಒಂದು ಲಕ್ಷ ಜನಸಂಖ್ಯೆ ಕೆಳಗಡೆ ಇರುವಂತಹ ಪ್ರದೇಶಗಳಿಗೆ, ಅಂದ್ರೆ ಪಟ್ಟಣಗಳಿಗೆ ನೀರು ಸರಬರಾಜು ಮತ್ತು ಗೃಹ ಸಂಪರ್ಕ ಕೊಡೋದಕ್ಕೆ ಏನೇನು ಇಂಪ್ರೂವ್ಮೆಂಟ್ ವರ್ಕ್ಗಳು ಮಾಡಬೇಕು ಅಂದ್ರೆ, ಈಗ ನಮ್ಗೆ ಈ ಯಳಂದೂರು ಪಟ್ಟಣದಲ್ಲಿ ಏನಾಗಿದೆ ಅಂದ್ರೆ, ಪ್ರೆಸೆಂಟ್ ನಮ್ಗೆ ಎಪ್ಪತ್ತು ಎಲ್ ಪಿ ಸಿ ಡಿ ನೀರು ಕೊಡ್ತಾ ಇದ್ವಿ. ಸೊ ಈ ಎಪ್ಪತ್ತು ಎಲ್ ಪಿ ಸಿ ಡಿ ನೀರು ಕೊಡ್ತಾ ಇದು ಹಿಂದಿನ ಯೋಜನೆ ಇತ್ತು.
ಏನಾಗಿತ್ತು, ಇದು ಈ ಊರಿಗೆ ಯಾವುದೇ ಒಳಚರಂಡಿ ವ್ಯವಸ್ಥೆ ಇರಲಿಲ್ಲ. ನಾವು ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಒಳಚರಂಡಿ ಯೋಜನೆ ತಯಾರು ಮಾಡಿ ಹಿಂದೆ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದಾಗ ಈ ಊರಲ್ಲಿ ಬರೀ ಎಪ್ಪತ್ತು ಎಲ್ ಪಿ ಸಿ ನೀರಿದೆ. ಸಿ ಪಿ ಎಚ್ ನಾಮ್ಸ್ ಅಂತ ಹೇಳ್ತಾ ಇದೆ ಅಂದ್ರೆ ನೂರ ಮೂವತ್ತೈದು ಎಲ್ ಪಿ ಸಿ ಹೆಚ್ಚು ಪಟ್ಟಿರ್ಬೇಕು ಮತ್ತು ಹತ್ತು ಸಾವಿರ ಪಾಪ್ಯುಲೇಷನ್ ಹೆಚ್ಚಿರ್ಬೇಕು ಅನ್ನೋ ಕಾರಣ ಹೇಳಿ ಆ ಯೋಜನೆಯನ್ನ ವಾಪಸ್ ಹಾಕ್ಬಿಟ್ರು. ಸೊ ನಾವು ಆ ಯೋಜನೆ ಮಾಡೋಕ್ಕಾಗಲಿಲ್ಲ. ಸೊ ತದನಂತರ ನಾವು ಈ ಅಮೃತ್ ಯೋಜನೆ ಬಂದ್ಮೇಲೆ ನಾವು ಯೋಚನೆ ಮಾಡಿದ್ವಿ, ಈ ಊರಿಗೆ ನಾವು ಏನು one seventy L P C D ಇದೆ, ಇದನ್ನ ನೂರ ಮೂವತ್ತೈದು ಎಲ್ ಪಿ ಸಿ ಡಿ ಮಾಡೋಣ ಅಂತ ಯೋಚನೆ ಮಾಡಿ ನಾವು ಆ ಯೋಜನೆಯನ್ನ ರೂಪಿಸ್ತೀವಿ ಸರ್. ಇದರಲ್ಲಿ ನಾವೇನ್ ಮಾಡ್ತಾ ಇದೀವಿ, ಈಗ ಏನು ಹೊಳೆಯಿಂದ ನೀರು ತೆಗಿತಾ ಇದೀವಿ, ಆ ಪಂಪ್ ಏನು ಟ್ವೆಂಟಿ ಫೈವ್ ಎಚ್ ಪಿ ಇದೆ, ಆ ಟ್ವೆಂಟಿ ಫೈವ್ ಎಚ್ ಪಿ ಇಂದ ಎಪ್ಪತ್ತು ಎಲ್ ಪಿ ಸಿ ಕೊಟ್ಟಿರೋದ್ರಿಂದ ಸಾಲಲ್ಲ, ಅದು ನೂರ ಮೂವತ್ತೈದು ಎಲ್ ಪಿ ಸಿ ಇನ್ಕ್ರೀಸ್ ಮಾಡಬೇಕು. ಸೊ ಹಂಗಾಗಿ ಹೈಯರ್ ಎಚ್ ಪಿ ಹಾಕ್ಬೇಕು. ಸೊ ಹಂಗಾಗಿ ನಾವೇನ್ ಮಾಡಿದ್ವಿ, ಅಲ್ಲಿ ಇಪ್ಪತ್ತೈದು ಎಚ್ ಪಿ ಬದಲಾಗಿ ನಲವತ್ತು ಎಚ್ ಪಿ ಪಂಪ್ನ ಹಾಕ್ತಾ ಇದ್ವಿ. ಸೊ ನಲವತ್ತು ಎಚ್ ಪಿ ಪಂಪ್ ಹಾಕಿದಾಗ ನಮ್ಗೆ ಅಧಿಕ ಪ್ರಮಾಣದಲ್ಲಿ ನಗರ ಪಟ್ಟಣಕ್ಕೆ ನೀರು ಬರುತ್ತೆ.
ಕಾರ್ಯಕ್ರಮದಲ್ಲಿ ಆಸೀನರಾಗಿ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಭಾಗದ ಜನಪ್ರಿಯ ಶಾಸಕರಾದಂಥ ಕೃಷ್ಣಮೂರ್ತಿ ಸರ್ ಅವರೇ, ಗೌರವಾನ್ವಿತ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರುಗಳೇ, ನಾಮನಿರ್ದೇಶನ ಸದಸ್ಯರುಗಳೇ, ವಿವಿಧ ಸಂಸ್ಥೆಗಳ ನಾಮನಿರ್ದೇಶನ ಸದಸ್ಯರುಗಳೇ, ಅಧಿಕಾರಿ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಈ ಬಡಾವಣೆಯ ಎಲ್ಲ ಮುಖಂಡರುಗಳೇ, ಈಗಾಗಲೇ ಈ ಒಂದು ಯೋಜನೆನ ಜಾರಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಸುಮಾರು ಒಂದು ಎಂಟು ತಿಂಗಳಿಂದಲೇ ಶಾಸಕರು ಮೂರ್ನಾಲ್ಕು ಕಡೆ ಜಾಗವನ್ನು ಪರಿಶೀಲನೆ ಮಾಡಿದರು. ಯಾಕೆಂದರೆ ಒಂದು ಪಟ್ಟಣದ ಅಭಿವೃದ್ಧಿಗೆ ಬೇಕಾದ್ದು ಮೊಟ್ಟ ಮೊದಲನೇದಾಗಿ ಕುಡಿಯೋ ನೀರು. ಅದೊಂದಿದ್ರೆ ಸುಮಾರು ಅರ್ಧ ಸಮಸ್ಯೆ ಬಗೆಹರಿದಂಗೆನೆ. ಯಾಕೆಂದ್ರೆ ನಾವು ನೋಡ್ತಾ ಇರ್ತೀವಿ, ಚಾಮರಾಜನಗರದಲ್ಲಿ ಒಂದು ನೀರು ಒಂದು ಒಂದು ಒಮ್ಮೆ ನೀರು ಬರೋದು ಹದಿನೈದು ದಿನಕ್ಕೆ ಒಂದ್ಸಾರಿ, ಬಟ್ ಯಳಂದೂರಲ್ಲಿ ಆ ರೀತಿ ಇಲ್ಲ ಅಂತ ನನ್ನ ಭಾವನೆ. ಅದೇ ರೀತಿ ಜನರು ಸಹ ಅದನ್ನು ಸರಿ ಸರಿಯಾದ ರೀತಿ ಸದುಪಯೋಗ ಪಡಿಸ್ಕೋಬೇಕಾಗುತ್ತೆ. ನೀರು ಬರುತ್ತೆ ಅಂತೇಳಿ ಸುಮ್ಮನೆ ಟ್ಯಾಪನ್ನು ಓಪನ್ ಮಾಡಿಬಿಟ್ಬಿಡೋದು ಅವೆಲ್ಲ ಸರ್ಕಾರ ಎಷ್ಟೇ ಯೋಜನೆಗಳನ್ನ ಜಾರಿಗೆ ತಂದ್ರೂ ಅದು ಪರಿಣ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದೇ ರೀತಿ ಯಳಂದೂರು ಪಟ್ಟಣ ಪಂಚಾಯತಿ ಒಂದು ಚಿಕ್ಕ ಪಟ್ಟಣ, ಅದನ್ನ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ, ಯಾಕಂದ್ರೆ ಇಂಥ ಒಂದು ಪಟ್ಟಣನ ಅಭಿವೃದ್ಧಿ ಪಡಿಸಿದ್ರೆ ಅದು ಮಾದರಿ ಆಗುತ್ತೆ. ಬೇರೆ ದೊಡ್ಡ ದೊಡ್ಡ ಮೈಸೂರು, ಬೆಂಗಳೂರಾಗಲಿ ಅದನ್ನ ಏನೇ ಅಭಿವೃದ್ಧಿ ಪಡಿಸಿದ್ರು ಅದು ಜನಕ್ಕೆ ಗೊತ್ತಾಗಲ್ಲ. ಇಂಥ ಒಂದು ಚಕ್ಕ ಚಿಕ್ಕ ಪಟ್ಟಣವನ್ನ ಯಾವುದೇ ರೀತಿಯಲ್ಲಿ ತಾವು ಅಭಿವೃದ್ಧಿ ಪಡಿಸಿದಾಗ ಅದು ಜನಸಾಮಾನ್ಯರಿಗೆ ತುಂಬಾ ಜನಸಾಮಾನ್ಯರು ಮಾತ್ರ ಅಲ್ಲ, ಇಡೀ ರಾಜ್ಯದ ಗಮನ ಸೆಳೀಬೋದು. ಅಧಿಕಾರಿಗಳು ಅಷ್ಟೇ, ಚಾಮರಾಜನಗರ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಂತ ಹೇಳ್ತಾರೆ, ಬಟ್ ಇಲ್ಲಿ ಬರೋ ತನಕ ಭಾರಿ ಹಿಂಸೆ ಅಧಿಕಾರಿಗಳಿಗೆ. ಇಲ್ಲಿ ಬಂದ್ಮೇಲೆ ಪುನಃ ಯಾರು ಬಿಟ್ಟು ಹೋಗಲ್ಲ ಬೇಗನೆ. ಯಾಕೆಂತಂದ್ರೆ ಇಲ್ಲಿ ಜನರು ಅದೇ ರೀತಿ ಇರ್ತಾರೆ. ಇಲ್ಲಿ ಏನೇ ಅಭಿವೃದ್ಧಿ ಮಾಡಿದ್ರು ಅದು ರಾಜ್ಯದ ಗಮನ ಸೆಳೀತದೆ. ಆ ಅಭಿವೃದ್ಧಿ ಪಡಿಸೋದು ನಮ್ಮ ಕೆಲಸ ಕಾರ್ಯಗಳು ಹೆಂಗಿರ್ಬೇಕು ಅಂತಂದ್ರೆ ನಮ್ಮ ಒಂದು ಸೇವಾ ಮನೋಭಾವನೆ, ಏನಾದರೂ ಒಂದು ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಮಾಡಿದಾಗ ಅದು ರಾಜ್ಯದ ಗಮನ ಸೆಳೆಯುವಂಥದ್ದು ಆಗುತ್ತೆ ಅಂತ ನನ್ನ ಭಾವನೆ. ಅದೇ ರೀತಿ ನಮ್ಮ ಇಲ್ಲಿ ಸ ಸ್ಥಳೀಯ ಸ ಪಟ್ಟಣ ಪಂಚಾಯತಿ ಸದಸ್ಯರುಗಳು ಅಷ್ಟೇ, ಆ ಸಂಬಂಧಪಟ್ಟ ವಾರ್ಡ್ಗಳಲ್ಲಿ ಆ ವಾರ್ಡ್ನ ವಿಸಿಟ್ ಮಾಡಬೇಕು. ಆ ವಾರ್ಡ್ ವಿಸಿಟ್ ಮಾಡಿದಾಗಲೇ ಮೂಲಭೂತ ಸಮಸ್ಯೆಗಳೇನು, ಸ್ವಚ್ಛತೆ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ ಮಾಹಿತಿಗಳನ್ನ ತಗೊಂಡು ಅದನ್ನು ಶಾಸಕರ ಗಮನಕ್ಕೆ ಮತ್ತು ಅಧಿಕಾರಿ ಪಟ್ಟಣ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅದು ಇನ್ನೂ ಒಳ್ಳೆ ಕೆಲಸ ಆಗುತ್ತೆ ಅಂತ ನನ್ನ ಭಾವನೆ.
ಬಹಳ ಅವಶ್ಯಕವಾಗಿ ಜನರಿಗೆ ಅತ್ಯ ಅಮೂಲ್ಯವಾದಂಥ ಕುಡಿಯುವ ನೀರಿನ ಯೋಜನೆಯನ್ನು ಜಾರಿ ಮಾಡುವಂಥ ಕಾರ್ಯಕ್ರಮ ಇದಾಗಿದೆ. ಕಳೆದ ವರ್ಷ ನಾನು ನಮ್ಮೆಲ್ಲ ಅಧ್ಯಕ್ಷ ಮತ್ತು ಗೌರವಾನ್ವಿತ ಸದಸ್ಯರ ಜೊತೆಗೂಡಿ ಅಧಿಕಾರಿಗಳು ಕೂಡ ಕರ್ಕೊಂಡು ಬಂದು ಸ್ಥಳ ಪರಿಶೀಲನೆ ಮಾಡಿಸಿ ಆ ಸಂದರ್ಭದಲ್ಲಿ ಈ ಒಂದು ಜಾಗ ಯೋಗ್ಯವಾಗಿದೆ, ಸೂಕ್ತವಾಗಿದೆ, ಇಲ್ಲಿ ನಿರ್ಮಾಣ ಮಾಡ್ಬೋದು ಅಂತ ಹೇಳಿ ಸ್ಥಳ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳು ಒಪ್ಪಿದ ಮೇಲೆ ಪಟ್ಟಣ ಪಂಚಾಯಿತಿಯ ಸಭೆಯಲ್ಲಿ ಇದನ್ನು ತೀರ್ಮಾನ ಮಾಡಿ ಅವರ ವಶಕ್ಕೆ ಅದನ್ನು ಕಲ್ಪಿಸ್ಕೊಟ್ಟ ಮೇಲೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಸುಮಾರು ಆರು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈ ಒಂದು ಯೋಜನೆಯನ್ನು ಇವತ್ತು ಭೂಮಿ ಪೂಜೆ ಮಾಡುವ ಮುಖಾಂತರ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಇದ್ದೇವೆ.
ಇದು ಆಫ್ ಮಾಡ್ಬಿಟ್ಟು ನೋಡಿ ಸರ್, ಮೈಕ್ ನೋಡಿ ಸರ್.
ಈಗಾಗಲೇ ಮಾತನಾಡಿದಂತ ನಮ್ಮ ಚಿನ್ನಸ್ವಾಮಿಯವರು ಮತ್ತು ಮುಖ್ಯಾಧಿಕಾರಿ ಮಹೇಶ್ ಅವರು ಹೇಳಿದ ಹಾಗೆ ಈ ಯಳಂದೂರು ಪಟ್ಟಣ ಚಿಕ್ಕ ಚೊಕ್ಕ ಪಟ್ಟಣ ಪಂಚಾಯಿತಿ ಆದರೂ ಕೂಡ ಹನ್ನೊಂದು ವಾರ್ಡ್ಗಳಿಂದ ಕೂಡಿದ್ರು ಕೂಡ ಮುಂದೆ ಇದು ವಿಸ್ತರಣೆ ಆಗ್ತಕ್ಕಂಥ ಎಲ್ಲ ಅವಶ್ಯಕ ಮತ್ತು ಸಾಧ್ಯತೆಗಳಿವೆ ಅಂತ ಹೇಳಿ ದೂರದೃಷ್ಟಿತ್ವವನ್ನು ಇಟ್ಕೊಂಡು ಇಪ್ಪತ್ತು ಐವತ್ತೈದರವರೆಗೆ ಎರಡು ಸಾವಿರದ ಐವತ್ತೈದನೇ ಇಸ್ವಿಯವರೆಗೆ ಇದು ಸುಮಾರು ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಯೋಜನೆಯನ್ನು ರೂಪಿಸಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಸುಮಾರು ಹದಿನೇಳು ಸಾವಿರ ಜನಸಂಖ್ಯೆ ಉಳ್ಳಂತ ನಗರವಾಗಿ ಇದು ಹೊರಹೊಮ್ಮುತ್ತೆ ಅಂತಕ್ಕಂಥದ್ದು. ಇವತ್ತು ಅಂಕಿಅಂಶದ ಪ್ರಕಾರ ಎಂಟು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಅಂತ ಹೇಳಿ ಅವರು ಸರ್ವೆ ಮಾಡಿದಾಗ ವರದಿ ಹೇಳುತ್ತೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.